ನಮಸ್ಕಾರ ವೀಕ್ಷಕರೇ, ನಮ್ಮ ಒಂದು ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ. ಮನಸ್ಸು ಖುಷಿಯಾಗಿದ್ದಾಗ ಜೀವನವೆಲ್ಲ ಖುಷಿಯಾಗಿರತ್ತೆ. ಅದೇ ಮನಸ್ಸು ಖಿನ್ನತೆಗೆ ಒಳಪಟ್ಟಾಗ ಇಡೀ ಜೀವನ ನೀರಸವಾಗತ್ತೆ. ಈ ಖಿನ್ನತೆಯನ್ನು ದೂರು ಮಾಡುವುದು ಹೇಗೆ? ಬನ್ನಿ ನಮ್ಮ ಅಕ್ಕೋರಿಂದ ತಿಳಿದುಕೊಳ್ಳೋಣ. ನಮಸ್ಕಾರ ಅಕ್ಕೋರೆ.
ಓಂ ಶಾಂತಿ.
ಈಗ ತುಂಬ ಜನ ಸಕ್ಸಸ್ಸಿನ ಮಾರ್ಗದಲ್ಲಿ ಹೋಗ್ತಾ ಇರ್ತಾರೆ. ಸಕ್ಸಸ್ ಪಡಿಬೇಕು ಅಂತ ಹೇಳಿ ಒಂದು ಗೋಲ್ ನಿರ್ಧಾರ ಮಾಡ್ತಾರೆ, ಅದರ ಹಾದಿಯಲ್ಲಿ ಹೋಗ್ತಾ ಇರ್ತಾರೆ, ತುಂಬ ಪ್ರಯತ್ನ ಪಡ್ತಾರೆ, ಎಕ್ಸಾಮ್ಸ್ ಬರೀತಾರೆ. ಆ ಹಾದಿಯಲ್ಲಿ ಹೋದಾಗ ಅವರಿಗೆ ಬಾರಿ ಬಾರಿ ಫೇಲ್ಯೂರ್ ನೋಡಿದರೆ ಒಂದು ಅವ್ರ ಮನಸ್ಸು ಖಿನ್ನ ಆಗ್ಬಿಡುತ್ತೆ, ಡಿಪ್ರೆಷನಲ್ಲಿ ಹೊಟ್ಟೋಗ್ಬಿಡ್ತಾರೆ. ಆ ಪರಿಸ್ಥಿತಿಯಲ್ಲಿ ಏನು ಮಾಡೋದು ಅಂತ ಹೇಳಿ.
ಮೂಲ ಅವರು ಖಿನ್ನತೆಗೆ ಹೋಗಿರೋಕ್ಕೆ ಕಾರಣ ನಾನು ಯಶಸ್ಸನ್ನು ಹೊಂದಲಿಲ್ಲಲ್ಲ ಅಂತ. ಆದರೆ ಅವರು ಯಶಸ್ಸನ್ನು ಹೊಂದೋದಕ್ಕೆ ಎಷ್ಟು ಪರಿಶ್ರಮ ಪಟ್ಟಿದ್ದಾರೆ ಅನ್ನೋದು ಬಹುಮುಖ್ಯ. ಈಗ ಗುರಿಗಳಲ್ಲಿ ವಿಧಾನಗಳಿದ್ದಾವೆ. ಬಹುದೊಡ್ಡ ಗುರಿ ಇಟ್ಕೊಂಡಾಗ ಹಲವಾರು ವರ್ಷಗಳವರೆಗೆ ನಮ್ಮ ಶ್ರಮ ಇರಬೇಕಾಗುತ್ತೆ. ಸಣ್ಣ ಗುರಿಗೆ ಸಣ್ಣ ಶ್ರಮ ಇರಬೇಕು. ನಾನು ಮೊದಲೇ ನಿಮಗೆ ಹೇಳಿದ್ದೀನಿ, ಯಾವುದೇ ಒಂದು ನಾವು ಗುರಿಯನ್ನು ಮುಟ್ಟುವಾಗ ನಮಗೆ ಯಾರು ಹೂವಿನ ಹಾಸಿಗೆಯನ್ನು ಹಾಕೋದಿಲ್ಲ. ಅನೇಕರು ನಮಗೆ ವಿಘ್ನಗಳನ್ನು ಹಾಕ್ತಾರೆ. ನೀನು ಅದನ್ನು ರೀಚ್ ಆಗಬಾರ್ದು ಅಂತ ಕಾಲನ್ನು ಎಳೆಯೋರು ಇದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ನಾವು ಖಿನ್ನತೆಗೆ ಒಳಗಾದರೆ ಗುರಿ ಮುಟ್ಟೋಕ್ಕೆ ಸಾಧ್ಯನಾ?
ಹ್ಮ್
ಆ ಖಿನ್ನತೆ ಒಳಪಡದೆ ನಮ್ಮ ಗುರಿಯನ್ನು ನೇರವಾಗಿ ನಾವು ಇಟ್ಕೊಂಡಾಗ ಮುಟ್ಟೋಕ್ಕೆ ಸಾಧ್ಯ.
ಹ್ಮ್ ಹ್ಮ್ ಹ್ಮ್
ಖಿನ್ನತೆಗೆ ಯಾರು ಒಳಗಾಗ್ತಾರೆ?
ಹ್ಮ್
ಯಾರು ನೆಗೆಟಿವ್ ಇರ್ತಾರೆ ಅವರೇ ಖಿನ್ನತೆಗೆ ಒಳಗಾಗೋದು.
ಬಾರಿ ಬಾರಿ ಫೇಲ್ಯೂರನ್ನು ಅನುಭವಿಸಿದಾಗ, ಅಸಫಲತೆಯನ್ನು ಅನುಭವಿಸಿದಾಗ ಖಿನ್ನರಾಗೋದು ಸಹಜ. ಅಂದರೆ ನನಗೆ ಒಂದು ಸತಿ ಸಿಗಲಿಲ್ಲ, ನನಗೆ ಎರಡನೇ ಸತಿ ಸಿಗಲಿಲ್ಲ, ಒಂದು 10 ಸಾರಿ ಎಕ್ಸಾಮ್ ಬರೆದ್ರು, 10 ಸತಿನೂ ಫೇಲ್ ಆದರು.
ನಾನು
ನಾರ್ಮಲ್ ಆಗಿ ನನ್ನ ಕೈಯಿಂದ ಆಗೋದಿಲ್ವೇನೋ, ಯಾರೋ ಇಂಟೆಲಿಜೆಂಟ್ ಹುಡುಗನೇ ಅದನ್ನು ಪಾಸ್ ಮಾಡ್ಬೋದು ಅಂತ ಹೇಳಿ ಮನಸ್ಸಲ್ಲಿ ಬಂದ್ಬಿಡುತ್ತೆ.
ಅಟ್ಲೀಸ್ಟ್ ಅನುಭವನಾದರೂ ಬಂತಲ್ವಾ?
ಹ್ಮ್
ಹೇಗೆ IAS exam ಇರುತ್ತೆ, ಅದನ್ನು ಹೇಗೆ ನಾವು ಎದುರಿಸ್ಬೇಕು?
ಹ್ಮ್ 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 ಹ್ಮ್
ಯಾವುದೇ ಒಂದು ಸಮಸ್ಯೆ ಬಂದಿರಲಿ, ಅಲ್ಲಿ ನಾನು ಸಕ್ಸಸ್ಫುಲ್ ಆಗಿಲ್ಲ ಅಂದರೆ ಒಂದಂತೂ ನಿನಗೆ ಪಾಠ ಕಲಿಸ್ತು, ಅನುಭವ ಅಂತೂ ಕಲಿಸ್ತು, ಬೇರೆ ನೆಕ್ಸ್ಟ್ ಪಾಠಕ್ಕೆ ನಾನು ಪ್ರಿಪೇರ್ ಆಗಿದ್ದೀನಿ ಅಂತ ಅರ್ಥ ಅದು.
ಹ್ಮ್ ಹ್ಮ್ ಹ್ಮ್
ಸೊ ನಾನು ಏನು ಮಾಡಲೇ ಇಲ್ಲ, ಒಂದೇ ಸಾರಿ ಪ್ರಯತ್ನ ಪಟ್ಟೆ, 10 ಸಾರಿ ಪಟ್ಟೆ, ಬಿಟ್ಬಿಟ್ಟೆ. ಯಾಕಂದರೆ ಅಲ್ಲಿ ವಯಸ್ಸು ಮುಗಿದೋಯ್ತು. ಸರಿ, ವಯಸ್ಸು ಮುಗಿದಾದ್ಮೇಲೆ ನೀನು ಬೇರೆಯವರಿಗೆ IAS ಹೇಗೆ ಪಾಸ್ ಮಾಡಬಹುದು, ಟೀಚಿಂಗ್ ಮಾಡಬಹುದು. ಯಾಕಂದರೆ IASಗೆ ಟೀಚಿಂಗ್ ಮಾಡೋರು ಎಲ್ಲ IAS pass ಆಗಿರೋದಿಲ್ಲ. ಯಾಕಂದರೆ ಅವರು IAS pass ಆದರೆ ಟೀಚಿಂಗ್ ಯಾಕೆ ಮಾಡೋಕ್ಕೆ ಹೋಗ್ತಾರೆ? ಆಲ್ರೆಡಿ ಅವರಿಗೆ ವರ್ಕ್ ಇರುತ್ತೆ ಅಲ್ಲ. ಇವರು ಅನುಭವ ಬಂತಲ್ವಾ, 10 ವರ್ಷದಲ್ಲಿ ಅವರ ಶ್ರಮ ಬೇರೆಯವರಿಗೆ ಅನುಕೂಲವಾಗುತ್ತೆ. ಅಂದರೆ ನಾನು ಹೇಳೋದೇನು, ಅವರು ನೆಗೆಟಿವ್ ಆಗಿ ಯೋಚನೆ ಮಾಡಿದಾಗ ಮಾತ್ರ ಖಿನ್ನತೆಗೆ ಒಳಗಾಗ್ತಾರೆ.
ನಾವು ಪದೇ ಪದೇ ಎಕ್ಸಾಮ್ ಬರೆದ್ರು ಅಕಸ್ಮಾತಾಗಿ ಫೇಲಿಯರ್ ಸಿಕ್ಕರು ಒಂದು ಪಾಸಿಟಿವ್ ಆ್ಯಟಿಟ್ಯೂಡ್ ಇಟ್ಕೋಬೇಕು. ಫೇಲಿಯರೇ ಅನ್ನೋದು ಕೊನೆಯದಲ್ಲ, ಇದಾದ್ಮೇಲೂ ನನಗೆ ತುಂಬ ಅಪಾರ್ಚುನಿಟೀಸ್ ಇದ್ದಾವೆ, ತುಂಬ ವೇಸ್ ಇದ್ದಾವೆ ಅಂತ ಅನ್ಕೊಂಡು ಮುಂದೆ ಸಾಗಬೇಕು ಅಂತ ಹೇಳ್ತಾ ಇದ್ದೀರಿ.
ತುಂಬ ಜನ ಆ ಥರ ಸಾಗಿದ್ದಾರೆ. ಎಷ್ಟೋ ಜನ ಟ್ಯೂಷನ್ ಮಾಡಿಕೊಂಡು ಎಷ್ಟು ಸಾವಿರಾರು ವಿದ್ಯಾರ್ಥಿಗಳು ಅವ್ರ ಕೈಯಲ್ಲಿ ಉನ್ನತವಾದಂಥ ಸ್ಥಾನದಲ್ಲಿ ಹೋಗಿದ್ದಾರೆ. ಈ ಟ್ಯೂಷನ್ ಮಾಡೋರು ಇದ್ದಾರಲ್ಲ, ಅವ್ರು ಫೇಲ್ಯೂರ್ ಆದವ್ರೆ, ಅವ್ರು ಪಾಸ್ ಆಗ್ಲಿಲ್ಲ ಅವರು.
ಬಟ್ ಅವ್ರು ಇಂಟೆಲಿಜೆಂಟ್ ಇರ್ತಾರೆ.
ಹಾ, ಅದೇ ನಾನು
ಅದು ಅನುಭವದಿಂದ ಇಂಟೆಲಿಜೆನ್ಸ್ ಬಂದಿರುತ್ತೆ.
ಎಸ್, ಅವ್ರು ಅದನ್ನೆಲ್ಲ ಅನುಭವ ತಗೊಂಡಿರ್ತಾರೆ. ತುಂಬಾ ಎಕ್ಸಾಮ್ಗಳಲ್ಲಿ, ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಫೇಲ್ಯೂರ್ ಆಗಿರ್ತಾರೆ. ಕೊನೆಗೆ ಅವರು ಒಬ್ಬ ಒಳ್ಳೆ ಶಿಕ್ಷಕರಾಗ್ತಾರೆ. ಈಗ ನಮ್ಮ ಕರ್ನಾಟಕದಲ್ಲಿ ನಮ್ಮದು ಕನ್ನಡ ಭಾಷೆ, ಗ್ರಾಮೀಣ ಪ್ರದೇಶದಲ್ಲಿ ಇಂಗ್ಲಿಷ್ ನಾಲೆಜ್ ತುಂಬಾ ಕಡಿಮೆ ಇದೆ, ಕೆಲವೊಂದು ತಾಲೂಕುಗಳಲ್ಲೂ ಸಹ ಕಡಿಮೆ ಇದೆ. ಅಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಇಂಗ್ಲಿಶಿನ ಅವಶ್ಯಕತೆ ಇರುತ್ತೆ. ಬರೇ ಅವರಿಗೆ 2 ತಿಂಗಳ ಸ್ಪೀಕಿಂಗ್ ಇಂಗ್ಲಿಷ್ ಕಲಿಸಿದ್ರೇ ಎಷ್ಟು ಮಹಾ ದೊಡ್ಡದಾದಂಥ ಸಾಧನೆ ಅಲ್ವಾ? ಅಂದರೆ ನಾನು ಮಾಡಬೇಕು ಅನ್ನೋದಿದ್ರೆ ಏನಾದರೂ ಸಾಧಿಸ್ಬೋದು. ಖಿನ್ನತೆಗೆ ಒಳಗಾಗಿ ಕುತ್ಕೊಂಡ್ರೆ ನನ್ನಿಂದ ಯಾವ ಸಾಧ್ಯತೆಗಳು ಇಲ್ಲ. ಸ್ವಲ್ಪ ಮಾನಸ ನೀನೇ ವಿಚಾರ ಮಾಡು. ನಿನ್ನ ಫ್ರೆಂಡ್ ಸರ್ಕಲ್ ಇರ್ಬೋದು, ಇತರೆ ಇರಬಹುದು, ಯಾರಾದರೂ ಖಿನ್ನತೆಗೆ ಒಳಗಾಗಿದ್ದಾರೆ, ಡಿಪ್ರೆಷನ್ ಆಗಿದ್ದಾರೆ, ಅವರು ತುಂಬ ನೆಗೆಟಿವ್ ಇದ್ದಾರೆ. ನೆಗೆಟಿವ್ ವ್ಯಕ್ತಿನೇ ಖಿನ್ನತೆಗೆ ಬರೋದು. ಬೇರೆಯವ್ರ ಬಗ್ಗೆ ಬರೀ ನೆಗೆಟಿವ್ ಮಾತಾಡ್ತಿರ್ತಾರೆ, ತಮ್ಮ ಬಗ್ಗೆನೂ ತಾವು ನೆಗೆಟಿವನ್ನೇ ಯೋಚನೆ ಮಾಡ್ತಿರ್ತಾರೆ. ಇಂಥ ವ್ಯಕ್ತಿಗಳು ಬೇಗ ಖಿನ್ನತೆಗೆ ಬರ್ತಾರೆ.
ಇನ್ನು ಕೆಲವೊಬ್ರು ಬೇರೆಯವ್ರ ಬಗ್ಗೆ ಅಷ್ಟೇ ಮಾತಾಡ್ತಾ ಇರ್ತಾರೆ, ತಮ್ಮ ಬಗ್ಗೆ ತಾವೇ ಸುಪೀರಿಯರ್ ಕಾಂಪ್ಲೆಕ್ಸ್ ಅವರಿಗೆ, ನಾನೇ ಸುಪೀರಿಯರ್, ಬೇರೆಯವರೆಲ್ಲ ಚೆನ್ನಾಗಿಲ್ಲ, ಅಥವಾ ಬೇರೆಯವರು ಇಂಟೆಲಿಜೆಂಟ್ ಇಲ್ಲ, ಕ್ಲೆವರ್ ಇಲ್ಲ, ಬೋಲ್ಡ್ ಇಲ್ಲ, ನಂದೇ ಒಂದು ಸುಪೀರಿಯಾರಿಟಿ ಕಾಂಪ್ಲೆಕ್ಸ್, ಆ ಥರ ಇದ್ದವ್ರ ವ್ಯಕ್ತಿಗಳ ಬಗ್ಗೆ.
ಅವರು ಜಾನ್ರೇ ಅಲ್ಲ. ಈಗ ಯಾವ ಮನುಷ್ಯನು ಪರಿಪೂರ್ಣನಲ್ಲ. ನಾವು ಎಷ್ಟು ಜನ್ಮ ತಗೊಂಡ್ರು ಕಲಿಯೋದು ತುಂಬಾ ಇದೆ. ಈ ಜನ್ಮ ಅಲ್ಲ ನಾನು ಹೇಳ್ತಿರೋದು, ಎಷ್ಟು ಜನ್ಮ ತಗೊಂಡ್ರು ಕಲಿಯೋದಿದೆ.
ಏಕೆಂದ್ರೆ ಪ್ರಾಣಿಗಳಿಂದನೂ ಕಲಿಯೋದಿದೆ, ಮನುಷ್ಯರಿಂದನೂ ಕಲಿಯೋದಿದೆ, ಪ್ರಕೃತಿಯಿಂದನೂ ಕಲಿಯೋದಿದೆ, ಎಷ್ಟೆಲ್ಲ ಕಲಿಯೋದಿದೆ.
ಅಲ್ಲ, ಆ ಥರ ವ್ಯಕ್ತಿಗಳು ಖಿನ್ನತೆಗೆ ಒಳಪಡ್ತಾರ ಅಂತ ಹೇಳಿ.
ಆ ಥರ ವ್ಯಕ್ತಿಗಳು ಎಂದೂ ಖಿನ್ನತೆಗೆ ಒಳಪಡುವುದಿಲ್ಲ. ಈಗ ನೀನು ಹೇಳಿದ್ದೊಂದು ಪಾಯಿಂಟ್ ಸರಿ ಇದೆ. ನಾನ್ ಸುಪೀರಿಯರ್, ನನ್ಗೆಲ್ಲ ಗೊತ್ತು ಅನ್ನೋರು ಬೇಗ ಖಿನ್ನತೆಗೆ ಬರ್ತಾರೆ. ಆಮೇಲೆ ಅವ್ರು ಬೇರೆಯವರಲ್ಲಿ ಪಾಸಿಟಿವ್ ನೋಡೋದಿಲ್ಲ, ಅವರು ನೆಗೆಟಿವ್ ನೋಡ್ತಾರೆ. ನೆಗೆಟಿವ್ ನೋಡೋದ್ರಿಂದ ಅವ್ರು ಸುಪೀರಿಯರ್ ಇರಬಹುದು, ಎಲ್ಲ ಅವರಲ್ಲಿ ಅರ್ಹತೆಗಳಿರಬಹುದು, ಆದ್ರೆ ಅವ್ರು ಬೆಳೆಯೋದಿಲ್ಲ. ಯಾಕೆ ಬೆಳಿಲಿಲ್ಲ? ಬರೀ ಅವ್ರು ಏನ್ ನೋಡಿದ್ರು? ನೆಗೆಟಿವ್ ನೋಡಿದ್ರು. ನಾನೇನ್ ಹೇಳೋದಂದ್ರೆ, ಖಿನ್ನತೆಯಿಂದ ದೂರ ಆಗ್ಬೇಕಂದ್ರೆ ಮೇನ್ ಮನುಷ್ಯ ಪಾಸಿಟಿವ್ ಆಗ್ಬೇಕು.
ತನ್ನನ್ನು ತಾನು ಅಂದ್ರೆ ತನ್ನೊಳಗೆ ತಾನು ಪಾಸಿಟಿವಿಟಿ ನೋಡ್ಕೋಬೇಕು, ಬೇರೆಯವರಲ್ಲಿ ಪಾಸಿಟಿವಿಟಿ ನೋಡ್ಕೋಬೇಕು. ಹಾಗೆ ನಾವು ಪ್ರಕೃತಿಯಿಂದನೂ ಕಲಿಯೋದು ತುಂಬಾ ಇದೆ, ಪ್ರಕೃತಿಯಿಂದನೂ ನಾವು ಪಾಸಿಟಿವಿಟಿ ತಗೋಬೇಕು ಅಂತ ಹೇಳಿ.
ಎಸ್, ಪ್ರಾಣಿಗಳಿಂದನೂ ಎಷ್ಟು ನಾವು ಕಲಿಬೋದಲ್ವಾ? ಒಂದು ಇರುವೆ ತಗೋ, ಸಣ್ಣ ಇರುವೆ ಲೈನ್ ಆಗಿ ಹೋಗ್ತಿರುತ್ತೋ ಇಲ್ಲ, ಎಷ್ಟು ಯೂನಿಫಾರ್ಮ್ ಇದೆಯಲ್ಲ ಅವರಲ್ಲಿ, ಏನು ನಾಲೆಜ್ ಇಲ್ಲ ರೀ ಅವರಿಗೆ, ಆದ್ರೆ ಅವ್ರದ್ದು ಎಷ್ಟು ಯೂನಿಫಾರ್ಮ್ ಇದೆ ನೋಡಿ. ಚೋಳು ತಗೋ, ಅದಕ್ಕೆ ವಿಷ ಇರೋದೇ ಎಲ್ಲಿ? ಬಾಲದಲ್ಲಿ. ಎಲ್ಲದಕ್ಕೂ ಕುಟ್ಟೋದಿಲ್ಲ ಅದು, ಕಲ್ಲು ಬಂದ್ರೆ ಕುಟ್ಟೋದಿಲ್ಲ ಅದು, ವೇಸ್ಟ್ ಮಾಡ್ಕೊಳಂಗಿಲ್ಲ ಅದರ ಎನರ್ಜಿಯನ್ನ. ಎಲ್ಲಿ ಮೃದು ಇರುತ್ತೆ ಅಲ್ಲಿ ಮಾತ್ರ ಕುಟ್ಟುತ್ತೆ. ಅವಕ್ಕೆಲ್ಲ ನಾಲೆಜ್ ಇದೆ, ಯಾವ ಸಮಯದಲ್ಲಿ ಹೇಗಿರಬೇಕು, ಎತ್ತಿರ್ಬೇಕು ಅಂತ. ಅಂದ್ರೆ ಪ್ರಕೃತಿಯಿಂದನೂ ಸಾಕಷ್ಟು ಕಲಿಬಹುದು ನಾವು, ಪ್ರಾಣಿಗಳಿಂದನೂ ಸಾಕಷ್ಟು ಕಲಿಬಹುದು ನಾವು. ಏನೂ ಇಲ್ಲ ಅಂದ್ರೂ ಮನೆಯಲ್ಲಿರೋರು, ಸುತ್ತಮುತ್ತಲು ಇರೋರಿಂದನೂ ತುಂಬಾ ಕಲಿಯೋದಿದೆ. ಕೆಲವರು ಮಕ್ಕಳು ಏನಾದ್ರೂ ಎರಡು ಮಾತುಗಳನ್ನ ಹೇಳ್ಬಿಟ್ಟಾಗ, ಸಣ್ಣವನಿದೆಯಾ, ನನಗೆ ಹೇಳಂಗಾಗಿದೆಯಾ ನೀನು, ಮಕ್ಕಳಿಂದನೂ ಕಲಿಯೋದಿದೆ. ಮಕ್ಕಳಲ್ಲಿ ಬರುವಷ್ಟು ಪ್ರಶ್ನೆಗಳು ದೊಡ್ಡವರಿಗೆ ಬರೋದಿಲ್ಲ.
ಕ್ಯೂರಿಯಾಸಿಟಿ ಜಾಸ್ತಿ.
ಹಾ, ಆಮೇಲೆ ನಾವು ಅದರಿಂದ ಏನಾಗ್ತೀವಿ, ನಮ್ಮ ಜ್ಞಾನ ವೃದ್ಧಿ ಆಗ್ತದೆ. ಮಕ್ಕಳಿಂದನೂ ಕಲಿಯೋದೆ ಅಂದ್ರೆ ಪ್ರತಿಯೊಬ್ಬರಿಂದನೂ ನಾವು ಕಲಿಯೋದೆ. ಅಡಿಗೆ ಮಾಡೋದ್ರಿಂದ ಹಿಡ್ಕೊಂಡು ಯಾವುದೂ ಕೆಲಸ ಸಣ್ಣದಲ್ಲ. ಫಸ್ಟ್ ನನ್ನ ಭಾವನೆಯಲ್ಲಿ ಬರಬೇಕು, ಕೀಳಿರಿಮೆ ಇರಬಾರ್ದು, ನನ್ನ ಮೇಲೆ ನನಗೆ ಕೀಳಿರಿಮೆ ಇರಬಾರ್ದು. ಈ ಸಣ್ಣ ಕೆಲಸ ಮಾಡಿದರೆ ನನ್ನ ಲೆವೆಲ್ ಏನು, ಇದು ನನ್ನ ಭಾವನೆಯಲ್ಲಿ ಬರ್ತಿದೆ ಅಂದರೆ ನಾನು ಬೇರೆಯವರನ್ನು ಕೀಳಿರಿಮೆಯಿಂದ ನೋಡ್ತಾ ಇದ್ದೀನಿ. ಅಂತಹ ವ್ಯಕ್ತಿ ಯಶಸ್ವಿ ಆಗಲ್ಲ. ಮಹಾತ್ಮ ಗಾಂಧೀಜಿ ಎಷ್ಟು ಸಿಂಪಲ್ ಆಗಿದ್ರಲ್ವಾ, ಬರೀ ಒಂದು ಪಂಜೆ ಉಟ್ಕೊಂಡಿದ್ರು. ಲಂಡನ್ನಲ್ಲಿ ಹೋದಾಗ ಮಹಾತ್ಮ ಗಾಂಧೀಜಿನ ನೋಡಿ ತುಂಬ ಆಶ್ಚರ್ಯಪಟ್ಟರು. ಅಬ್ಬಾ, ಈ ಒಬ್ಬ ಮನುಷ್ಯನಿಗೆ 33 ಕೋಟಿ ಜನ ಮಾತು ಕೇಳ್ತಾರಲ್ಲ ಅಂತ. ಅಂದರೆ ನನ್ನ ನಡೆ, ನನ್ನ ನುಡಿ, ನನ್ನ ಸಿಂಪಲಿಟಿ ಮನುಷ್ಯನನ್ನು ಆಕರ್ಷಣೆ ಮಾಡ್ತವೆ.
ನಾವು ಒಂದು ಸಣ್ಣ ಕೆಲಸ ಮಾಡಿದರೂ ಕೂಡ ಅದರಿಂದ ಕೀಳರಿಮೆ ನಮ್ಗಿರಬಾರ್ದು. ಆದರೆ ಯೂಶ್ವಲಿ ಏನಾಗುತ್ತೆ, ನಾನು ಸಣ್ಣ ಕೆಲಸ ಯಾರಿಗೋ ಟೀ ಸರ್ವ್ ಮಾಡ್ತಾ ಇದ್ದೇನೆ, ಎಲ್ಲೋ ಒಂದು ಕಡೆ ನಾನು ಕಸ ಗುಡಿಸ್ತಾ ಇದ್ದೇನೆ, ಬೇರೆಯವ್ರು ನೋಡಿ ಇದೇನಪ್ಪ ಸಣ್ಣ ಕೆಲಸ ಮಾಡ್ತಾ ಇದ್ದಾಳೆ, ರೆಸ್ಪೆಕ್ಟ್ ಕೊಡೋದಿಲ್ಲ. ಆ ಟೈಮಲ್ಲಿ ಎಲ್ಲೋ ಒಂದು ಕಡೆ ಫೀಲ್ ಆಗುತ್ತೆ.
ಸೊ ಯಾವಾಗ ನಾವು ಬೇರೆಯವರಿಂದ ಗೌರವವನ್ನು ತಗೋಬೇಕು ಅಂತ ಆಸೆ ಇಟ್ಕೊಂಡಿದ್ದೀವಿ, ಮೊದಲು ನಾವು ಕೊಡೋದನ್ನು ಕಲಿಬೇಕು. ಬೇರೆಯವರಿಂದ ನಾವು ಇಟ್ಕೊಳೋದೇ ತಪ್ಪು. ಏಕೆಂದರೆ ಅದು ಬೇರೆಯವರು ಕೊಡಬೇಕು. ಈಗ ನನ್ನ ಒಳಗಡೆ ಇದ್ದಿದ್ದು ನಾನು ಪಡ್ಕೋಬಹುದು, ಬೇರೆಯವರಿಂದ ಪಡ್ಕೊಳೋದು ಬಹಳ ಕಷ್ಟ. ಈಗ ನೀವು ಹೇಳಿದ್ರಿ, ನಾನು ಟೀ ಕೊಟ್ಟರೆ ನಾನು ಸಣ್ಣೋಳಾಗ್ತೀನಿ ಅಂತ. ದೊಡ್ಡೋರಾದವರೆಲ್ಲ ಮೊದಲು ಟೀನೇ ಮಾರಿದ್ದಾರೆ. ಅದಕ್ಕೆ ಉದಾಹರಣೆನೇ ಪ್ರೈಮ್ ಮಿನಿಸ್ಟರ್ ಅದನ್ನು ಅಚ್ಚುಕಟ್ಟು ಮಾಡಿದ್ರು ಅವರು.
ನಮ್ಮ ಪ್ರೈಮ್ ಮಿನಿಸ್ಟರ್.
ಮೊದಲು ನೀನು ಸಣ್ಣ ಕೆಲಸನ ಶ್ರದ್ಧೆಯಿಂದ ಮಾಡೋದು ಕಲಿ, ಅದನ್ನ ಪ್ರೀತಿಯಿಂದ ಮಾಡೋದು ಕಲಿ. ಹಾಗಂತ ಚಾ ಮಾರೋರೆಲ್ಲ ಪ್ರಧಾನಮಂತ್ರಿನಾಗೋದಿಲ್ಲ.
<laughs>
ಚಾ ಮಾರಿದ ಮೇಲೂ ನಿನ್ನ ಸಾಧನೆಯ ಹಾದಿ ಸದಾಕಾಲ ಇರಬೇಕು. ಅಂದರೆ ಯಾವುದೇ ಕೆಲಸವನ್ನ ಕೀಳರಿಮೆಯಿಂದ ನೋಡಬೇಡಿ, ಮಾಡಬೇಡಿ ಅಂತ ನಾನು ಹೇಳೋದು. ಪ್ರತಿಯೊಬ್ಬರಿಗೂ ಗೌರವಿಸಿ. ಚಾ ಕೊಡೋನು ಸಹ ಕೊಟ್ಟಾಗ thanks ಅಂತ ಹೇಳೋದ್ರಲ್ಲಿ ತಪ್ಪೇನಿದೆ? ಯಾಕಂದ್ರೆ ಮುಂದೆ ಅವ್ರೇನಾದರೂ ಪೊಸಿಷನ್ನಲ್ಲಿ ಹೋದರೆ ಆವಾಗ ನೀವು ಕೊಡುವಂಥ ರೆಸ್ಪೆಕ್ಟ್ ಎಷ್ಟು ಕೆಲಸಕ್ಕೆ ಬರುತ್ತೆ. ಅಂದರೆ ಯಾರೂ ಸಣ್ಣೋರಿಲ್ಲ, ಎಲ್ಲರೂ ದೊಡ್ಡೋರಿದ್ದಾರೆ. ಅಂದರೆ ನಾವು ಖಿನ್ನತೆಯಿಂದ ದೂರ ಆಗಬೇಕು ಅಂದರೆ ಇದು ತುಂಬ ವೆರಿ ಇಂಪಾರ್ಟೆಂಟ್.
ಮತ್ತೇನಾದರೂ ವೇಸ್ ಇದಾವ? ಒಂದು ಪಾಸಿಟಿವ್ ಯೋಚನೆ ಮಾಡೋದು ಅಂತ ಹೇಳಿದರೆ ಅದು ನಮ್ಮ ಬಗ್ಗೆ ಇರ್ಬೋದು, ಬೇರೆಯವ್ರ ಬಗ್ಗೆ ಇರ್ಬೋದು, ಪ್ರಕೃತಿಯಿಂದ ಆಯಿತು, ಎಲ್ಲ ಕಡೆಯಿಂದ ಪಾಸಿಟಿವ್ ವೈಬ್ರೇಷನ್ಸ್ ಇದ್ದಾಗ ಪಾಸಿಟಿವ್ ನಾವು ಕೊಟ್ಟರೆ ಪಾಸಿಟಿವ್ ಆಗಿರ್ತೇವೆ ಅಂಥೇಳಿ. ಮತ್ತಿನ್ನೇನಾದರೂ ಖಿನ್ನತೆ ದೂರ ಮಾಡ್ಕೊಳ್ಳೋಕ್ಕಿನ್ನ ಏನಾದರೂ ವೇಸ್ ಇದಾವ ಅಂತ?
ಮೇನಾಗಿ ಮನುಷ್ಯ ಖಿನ್ನತೆಗೆ ಒಳಗೆ ಯಾವಾಗ ಆಗ್ತಾನೆ ಅಂದರೆ <clears throat> ಗಾಸಿಪ್ಗಳನ್ನು, ಇದು ತುಂಬಾನೇ ಆಗ್ಬಿಟ್ಟಿದೆ. ಒಬ್ಬರಿಂದ ಒಬ್ಬರಿಗೆ ಅನೇಕ ಪ್ರಕಾರದ ಗಾಸಿಪ್ಗಳನ್ನು ಏನು ಮಾಡೋದು, ಹರಡೋದು. ಇದರಿಂದ ಮನುಷ್ಯ ಖಿನ್ನತೆಗೆ ಒಳಗಾಗ್ತಾನೆ. ಹರಡೋನು ನಾನು ಹೇಳ್ತಿರೋದು,
ಚಾಡ ಚುಚ್ಚೋದು ಅಂತ ಹೇಳ್ತಾರೆ, ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ.
ಅದು ವಿಷಯನೇ ಇಲ್ಲ ರೀ, ಅದು ಸತ್ಯನೇ ಅಲ್ಲ ಅದು. ಅದನ್ನೇನ್ ಮಾಡೋದು, ನಾವು ಬೇರೆ ಕಡೆ ನಾನಾ ಕಡೆ ಹರಡ್ಕೊಂತ ಹೋಗೋದು. ಇದರಿಂದ ನನ್ನ ಪವರ್ ಎಷ್ಟು ವೇಸ್ಟ್ ಆಯ್ತು. ಮತ್ತೆ ಇನ್ನೊಂದು, ಈ ಥರ ಹರಡೋರಿದಾರಲ್ಲ, ಇವ್ರಿಗೆ ಕೆಲಸನೇ ಇರೋದಿಲ್ಲ. ಕೆಲಸ ಯಾರು ಮಾಡೋರಿದ್ದಾರೆ, ಪಾಸಿಟಿವ್ ಥಿಂಕ್ ಮಾಡೋರಿದ್ದಾರೆ, ಅವರಿಗೆ ಈ ಥರ ಹರಡೋದಕ್ಕೆ ಸಮಯ ಇರಲ್ಲ. ಹಾಗಾಗಿ ನನ್ನನ್ನು ನಾನು ಸುರಕ್ಷಿತವಾಗಿ ಇಟ್ಕೋಬೇಕಂದ್ರೆ ಮೊದಲು ಈ ಗಾಸಿಪ್ಗಳನ್ನು ಹರಡೋದನ್ನೇನು ಮಾಡಬೇಕು, ನಿಂದಿರಿಸ್ಬೇಕು.
ಹರಡೋರಿಂದನೂ ನಾವು ಬಚಾವ್ ಮಾಡ್ಕೋಬೇಕು ಅಂತ ಹೇಳಿ.
ಎಸ್, ಯಾಕಂದ್ರೆ ನೆಗೆಟಿವ್ ಬರೋದೇ ನಿಮಗೆ ಯಾರಿಂದ?
ಅವರಿಂದ.
ಅವರಿಂದ. ಅವ್ರು ಫುಲ್ ನೆಗೆಟಿವ್, ನಿಮ್ಮನ್ನು ಏನು ಮಾಡ್ತಾರೆ?
ನೆಗೆಟಿವ್
ನೆಗೆಟಿವ್ ಅನ್ನಾಗಿ ಮಾಡ್ತಾರೆ. ಸಂಘದಂತೆ ಅನ್ನದಂತೆ ಮನ, ಪಾನಿಯಂತೆ ವಾಣಿ.
ರಂಗ, ಮನ,
ನೀವು ಯಾರ ಸಂಘದಲ್ಲಿ ಇರ್ತೀರಿ ಅದೇ ರಂಗು ಬರ್ತಾ ಹೋಗ್ತದೆ.
ಕೆಲವೊಂದು ಬಾರಿ ಏನಾಗುತ್ತೆ, ಅವರಿಂದ ನಾವು ತಪ್ಪಿಸ್ಕೊಳಕ್ಕಾಗಲ್ಲ. ನಮ್ಮ ಕ್ಲೋಸ್ ಫ್ರೆಂಡ್ಸೇ ಇರ್ತಾರೆ, ಡೈರೆಕ್ಟಾಗಿ ಹೇಳೋಕ್ಕಾಗಲ್ಲ. ಆ ಟೈಮಲ್ಲಿ ಏನು ಮಾಡಬೇಕು ಅಂದರೆ, ಅವ್ರು ಬಂದು ನಮಗೆ ಅವ್ರ ಬಗ್ಗೆ ಇವ್ರ ಬಗ್ಗೆ ಎಲ್ಲ ನೆಗೆಟಿವ್ ಹೇಳ್ತಾ ಇದ್ದಾರೆ. ನಾವು ಒಂದು ಸತಿ ಎದ್ದು ಹೋಗ್ತೀವಿ, ಎರಡನೇ ಸತಿ ಅವರು ಪದೇ ಪದೇ ನಮ್ಗೆ ಉಪದ್ರ ಕೊಡ್ತಾ ಇರ್ತಾರೆ. ಆ ಸಮಯದಲ್ಲಿ ಏನು ಮಾಡಬೇಕು ಅಂತ ಹೇಳಿ.
ಅದಕ್ಕೆ ಒಂದು ಮಾತನ್ನು ಹೇಳ್ತಾನೆ. ಈಗ ಮಾನಸ್ ಹತ್ರ ಸ್ನೇಹಿತೆ ಬಂದ್ಲು, ತುಂಬ ಇಂಪಾರ್ಟೆಂಟ್ ಇದೆ ಕಣೆ ಈ ವಿಷಯನ, ಮತ್ತೆ ನೀನು ಒಬ್ಳಿದ್ದಾಗಲೇ ಹೇಳೋದು, ನಾನು ಅನೇಕರಿದ್ದಾರಾ ಹೇಳೋದಿಲ್ಲ. ಹಾಗಾದ್ರೆ ಅಂದರೆ ನಿನಗೆ ಕ್ಯೂರಿಯಾಸಿಟಿ ಬರಬೇಕಲ್ಲ, ನೀನು ಒಬ್ಬಳಿದ್ದಾಗ ಫ್ರೀ ಇದ್ದಾಗ ಕೇಳು, ನಾನು ಹೇಳ್ತೀನಿ ಅಂತ. ನೀನು ಹೇಳ್ತೀಯಾ, ನಿನಗೆ ಕ್ಯೂರಿಯಾಸಿಟಿ ಬಂತು, ಇಲ್ಲ ಇಲ್ಲ ನಾನು ಒಬ್ಬಳೇ ಇದ್ದೀನಿ, ಹೇಳು, ಏನು ವಿಷಯ ಹೇಳು ಅಂತ. ನಾನು ಹೇಳೋದು ಆ ಸಮಯದಲ್ಲಿ ಆಕೆಯನ್ನು ಕೇಳಬೇಕು. ನೀನು ಹೇಳೋ ವಿಷಯ ಇದೆಯಲ್ಲ, ಕೆಟ್ಟ ವಿಷಯನೋ ಒಳ್ಳೆಯ ವಿಷಯ ಏನಂತ ಹೇಳ್ತಾಳೆ ಮಾನಸ?
ಅವಳು ಒಳ್ಳೇದಂತಾನೆ ಹೇಳ್ತಾಳೆ, ಅವಳು ಕೆಟ್ಟದಂತ ಯಾಕೆ ಹೇಳಬೇಕು?
ಸೀಕ್ರೆಟ್ನಲ್ಲಿ ಹೇಳೋದು ಯಾವುದು ಒಳ್ಳೆಯದಲ್ಲ. ಒಬ್ಬಳೇ ಇದ್ದಾಗ ಹೇಳೋದು ಯಾವುದು ಒಳ್ಳೆಯ ವಿಷಯಗಳೇ ಅಲ್ಲ.
ಈ ಥರ ಪ್ರಸಂಗ ಯೂಶ್ವಲಿ ನಡೆಯುತ್ತೆ. ನನ್ನ ಫ್ರೆಂಡ್, ಕ್ಲೋಸ್ ಫ್ರೆಂಡನ್ನೇ ತಪ್ಪಿಸ್ಕೊಳ್ಳೋದು ಹೇಗಂತ ಗೊತ್ತಾಗೋದಿಲ್ಲ. ಅವ್ರು ಪದೇ ಪದೇ ಬಂದು ಅವ್ರ ಬಗ್ಗೆ ಇವ್ರ ಬಗ್ಗೆ ಎಲ್ಲ ನೆಗೆಟಿವ್ ಚಾಡ ಚುಚ್ತಾನೆ ಇರ್ತಾರೆ. ಎಷ್ಟೋ ಸತಿ ನಾವು ದೂರ ಆಗ್ತೀವಿ, ಮತ್ತು ಬಂದವನೇ ಹೇಳ್ತಿರ್ತಾರೆ. ನಾವು ಬಿಡಬೇಕು ಅಂದ್ರೆ ಅವ್ರು ಬಿಡ್ತಿರಲ್ಲ.
ಅದಕ್ಕೆ ಮೊದಲು ನೀನು ಕೇಳಬೇಕು, ಯಾಕೆಂದ್ರೆ ಅಂಥವರ ಸಂಘ ನಮಗೆ ಒಳ್ಳೆಯದಲ್ಲ, ಸಜ್ಜನರ ಸಂಘನೇ ಇಟ್ಕೋಬೇಕು ನಾವು. ಈಗ ಅವಳನ್ನ ಕೇಳಬೇಕು ನೀನು, ನೀನು ಹೇಳೋ ವಿಷಯ ಇದು ಕೆಟ್ಟದಿದೇನೋ ಅಥವಾ ಒಳ್ಳೆಯದಿದೆ, ಏನು ಹೇಳ್ಬೋದು ಅವಳು?
ಕೆಟ್ಟದಿದೆ ಅಂತ ಹೇಳ್ಬೋದು.
ಕೆಟ್ಟದ್ದಿದೆ ಅಲ್ವಾ? ಅಲ್ಲ, ಕೆಟ್ಟದ್ದೇ ಅಲ್ವಾ ಸೀಕ್ರೆಟ್ ಆಗಿ ಮಾತಾಡ್ಬೇಕಂದ್ರೆ?
ಹೌದೌದು.
ಬೇರೆಯವ್ರದ್ದು ಏನಾದರೂ ಚಾಡೋ ಚುಚ್ಚೋ ಮಾತಿದ್ರೆ, ಅವಾರ್ಡ್ ಬಂದಿದ್ದು ಏನಾದರೂ ಹೇಳ್ತಾರೇನು? ಅವಳಿಗೆ ತುಂಬ ಅವಾರ್ಡ್ ಬಂತು, ರಾಜ್ಯ ಪ್ರಶಸ್ತಿ ಪುರಸ್ಕೃತಳಾದಳು, ಅದನ್ನೇನು ಹೇಳೋದಿದೆ ಹೇಳಿ? ಸೀಕ್ರೆಟ್ನಲ್ಲಿ ಹೇಳೋದು ಯಾವುದು ಇರುವುದಿಲ್ಲ ಒಳ್ಳೆಯದು. ಇದು ಏನಿರುತ್ತೆ ನೋಡ್ರಿ, ನಾವು ಕೆಟ್ಟದ್ದನ್ನು ಹರಡುವಂಥದ್ದು ಇದೇ ಸೀಕ್ರೆಟ್.
ರೈಟ್.
ಸೊ ಮೊದಲು ಅಕ್ಕಿಯಲ್ಲಿ ಇದನ್ನು ಕೇಳಬೇಕು ನೀನು, ನೀನು ಹೇಳೋ ವಿಷಯ ಕೆಟ್ಟದ್ದು ಒಳ್ಳೆಯದು. ಅವಳಿಂದ ಉತ್ತರ ಬಂದಿದ್ದೇನು?
ಕೆಟ್ಟದ್ದು.
ಕೆಟ್ಟ. ಎರಡನೇ ಪ್ರಶ್ನೆ ಕೇಳಬೇಕು ನೀನು, ಏನಂತ ಕೇಳಬೇಕು ಅಂದರೆ, ನೀನು ಹೇಳುವ ವಿಷಯ ಸತ್ಯ ಇದೆನೋ ಅಥವಾ ನೀನು ಯಾರಿಂದನಾದರೂ ಕೇಳಿದೀಯೋ?
ನನಗೆ
ಅಂದರೆ ಸತ್ಯ ಆಗಿರ್ಬೇಕಲ್ಲ, ಸತ್ಯ ಇದೇನೋ ಅಥವಾ ಯಾರಿಂದನಾದರೂ ಕೇಳಿದೀಯಾ ಅಂತ ಕೇಳಬೇಕು.
ಅವಳಿಂದ ಉತ್ತರ ಬರೋದೇನು?
ಕೇಳಿದ್ದು
ಈಗ ತಾನೇ ಆ ಫ್ರೆಂಡ್ ಮಾಡಿದ್ಲು, ನನ್ಗೆ ಹೇಳಿದ್ಲು, ಯಾರಿಗೂ ಹೇಳಬೇಡ ಅಂತ ಹೇಳಿದಾಳೆ.
ಹ್ಮ್. ಹ್ಮ್.
ಆದರೆ ಅವಳೇನು ಮಾಡೋದು? ಇನ್ನೊಬ್ರಿಗೆ ಹೇಳೋದೆ. ನಿನಗೊಬ್ಬಳಿಗೆ ನಾನು ಹೇಳ್ತಿದ್ದೀನಿ, ಏಕೆಂದರೆ ನೀನು ನನಗೆ ಅತ್ಯಂತ ಆತ್ಮೀಯ ಮಿತ್ರಳು ಅಂತ.
ಆತ್ಮೀಯ. ಹ್ಮ್. ಹ್ಮ್.
ನೆಕ್ಸ್ಟ್ ನೀ ಅವಳೇನು ಹೇಳಿದ್ಲು ಈಗ, ನನಗದು ಸತ್ಯ ಇದೇನೋ ಸುಳ್ಳಿದೇನೋ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ಲು ಅವಳು.
ಹ್ಮ್. ಹ್ಮ್.
ಎರಡನೇ ಪ್ರಶ್ನೆ. ಮೂರನೇ ಪ್ರಶ್ನೆ ನೀನೇನು ಕೇಳಬೇಕು ಅಂತಂದರೆ,
ಹ್ಮ್.
ಸರಿ ಅದು ನನಗೆ ಕೆಟ್ಟದ್ದಾಗುತ್ತೋ ಒಳ್ಳೇದಾಗುತ್ತೋ, ನನಗೇನು ಸಂಬಂಧಪಟ್ಟಿದೆ ಆ ವಿಷಯಕ್ಕೆ? ನಿನಗೆ ಸಂಬಂಧನೇ ಇಲ್ಲ ಅಂತ ಹೇಳ್ತಾಳೆ. ನಿನಗೆ ಸಂಬಂಧ ಇಲ್ಲದೆ ಇರೋದನ್ನ ನೀನು ಯಾಕೆ ಕೇಳಬೇಕು? ಇದೇ ಅಲ್ವಾ ನೆಗೆಟಿವ್ ಅನ್ನೋದು.
ಹ್ಮ್.
ಈಗ ನೀನು ಹಾಕ್ಕೊಂಡಿದೀಯಾ ಅಂದ ಮೇಲೆ ಸುಮ್ಮನೆ ಇರ್ತೀಯ?
ಹ್ಮ್.
ಯಾವಾಗಾದ್ರೂ ಆ ಫ್ರೆಂಡ್ ಕಂಡಾಗ ನಿನ್ನ ಅವಚೇತನ ಮನಸ್ಸು ಹೇಳುತ್ತೆ, ಅವಳ ಬಗ್ಗೆ ನೀನು ಹೀಗೆ ಕೇಳಿದೀಯಾ ಅಂದರೆ. ನಾನು ಹೇಳ್ತಿರೋದು ಖಿನ್ನತೆಗೆ ನಾವು ಒಳಗಾಗೋಕ್ಕೆ ಅವಚೇತನ ಮನಸ್ಸಿನಲ್ಲಿ ಈ ಥರದ್ದೆಲ್ಲ ನನಗೆ ಸಂಬಂಧ ಪಡದೇ ಇರೋದನ್ನೆಲ್ಲ ಒಳಗೆ ಹಾಕಿದಾಗ ನಾನು
ಹ್ಮ್. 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 ಇನ್ನು ಕೆಲವೊಮ್ಮೆ ಏನು ಅವ್ರು ರೀಸನ್ ಕೊಡ್ತಾರೆ ಅಂತಂದ್ರೆ, ನಾನು ತುಂಬ ದುಃಖಿಯಾಗಿದ್ದೀನಿ, ನೀನು ನನ್ನ ಮನಸ್ಸು ಹಗುರ ಮಾಡೋಕ್ಕೆ ಸಾಧ್ಯ ಅಲ್ವಾ, ನೀನು ನನ್ನ ಆತ್ಮೀಯ ಅಲ್ವಾ, ನನ್ನ ಮನಸ್ಸು ಹಗುರ ಮಾಡು ಅಂಥೇಳಿ ಈ ರೀಸನ್ ಮೂಲಕ ಅವ್ರು ಬರ್ತಾರೆ.
ಆಕೆಗೆ ಸಮಸ್ಯೆ ಬಂದಿದೆನಾ ಈಗದು?
ಹ್ಮ್. ಹ್ಮ್.
ಆಕೆಗೆ ಸಮಸ್ಯೆ ಬಂದಿದ್ರೆ ಮಾತಾಡೋದು ಬೇರೆ, ಅದು ಆಕೆಗೂ ಸಮಸ್ಯೆ ಅಲ್ಲ, ನಿನಗೂ ಸಮಸ್ಯೆ ಅಲ್ಲ.
ಹ್ಮ್. ಹ್ಮ್. ಹ್ಮ್.
ನಾನು ಹೇಳಿದ್ದೀನಲ್ಲ, ಬರೀ ಏನು ಮಾಡೋದು, ಹರಡೋದು, ನೆಗೆಟಿವ್ ಅನ್ನ ಹರಡೋದು.
ಹ್ಮ್. ಹ್ಮ್. ಹರಡೋದು. ಹ್ಮ್. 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 ಹ್ಮ್.
ಇದು ನಮ್ಮ ಶಕ್ತಿಯನ್ನ ಕುಂದಿಸ್ತದೆ.
ರೈಟ್.
ಸಂಬಂಧ ಇಲ್ಲದೆ ಇರೋದು ಅದು ಅನ್ನೆಸೆಸರಿ. ನನಗೆ ಅನ್ನೆಸೆಸರಿ ಆಗಿರುವಂಥ ಗಲೀಜನ್ನ ನಾನು ಯಾಕೆ ಹಾಕ್ಕೋಬೇಕು?
ಹ್ಮ್.
ಅಂದ ಮೇಲೆ ಅವಳಿಗೆ ಸಮಸ್ಯೆ ಬಂದಿದೆ ಅಂದಾಗ ನೀನು ಕೇಳು, ಏನು ನಿನ್ನ ಸಮಸ್ಯೆ?
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ಕೆಲವು ಮಾರ್ಗಗಳನ್ನು ಹೇಳೋದ್ರಲ್ಲಿ ತಪ್ಪೇನಿಲ್ಲ.
ಹ್ಮ್. ಹ್ಮ್.
ಆದರೆ ಅನ್ನೆಸೆಸರಿಯಾಗಿ ಗೊತ್ತಿಲ್ಲದೇ ಯಾವ ವಿಷಯಗಳನ್ನು ನಾವು ಮಾತಾಡಬಾರ್ದು, ಕೇಳಲೂಬಾರ್ದು.
ಹ್ಮ್. ಹ್ಮ್.
ಇಲ್ಲಾಂದರೆ ನಾವು ಖಿನ್ನತೆಗೆ ಒಳಗಾಗುತ್ತೇವೆ.
ಖಿನ್ನತೆಯನ್ನು ದೂರ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳಿ ತಾವು ಸಾಕಷ್ಟು ಟಿಪ್ಸ್ ಹೇಳ್ಕೊಟ್ರಿ. ಪಾಸಿಟಿವ್ ಆಗಿರಬೇಕು, ರೂಮರ್ಸ್ ಗಾಸಿಪ್ ಸ್ಪ್ರೆಡ್ ಮಾಡಬಾರ್ದು ಅಥವಾ ಕೇಳಲೂಬಾರ್ದು ಅಂಥೇಳಿ. ಇನ್ನು ನನ್ನ ಆ್ಯಟಿಟ್ಯೂಡ್ ನಾನು ಹೇಗೆ ಪರಿವರ್ತನೆ ಮಾಡ್ಕೋಬೋದು ಅಥವಾ ನಾನು ಹೇಗಿರಬೇಕು ಅಂಥೇಳಿ.
ಮೊದಲನೇದಾಗಿ ಸದಾಕಾಲ ಉಮಂಗ ಉತ್ಸಾಹದಲ್ಲಿ ಇರಬೇಕು.
ಹ್ಮ್.
ಎರಡನೆಯದಾಗಿ ಬೇರೆಯವರಿಗೂ ನಾನು ಉಮಂಗವನ್ನು ಕೊಡಬೇಕು.
ಹ್ಮ್. ಹ್ಮ್. ಹ್ಮ್.
ಈಗ ನಿನ್ನ ಹತ್ರ ನಿನ್ನ ಫ್ರೆಂಡ್ ಬರ್ತಾಳೆ, ನನಗೆ ಇವತ್ತು ತುಂಬ ಇಂಟ್ರ್ಯೂಗೆ ಹೋಗೋಕ್ಕೆ ಭಯ ಆಗ್ತಾ ಇದೆ.
ಹ್ಮ್. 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 ಓಕೆ.
ನೀನು ಅವಳಿಗೆ ಏನು ಮಾಡಬೇಕೀಗ?
ಬೂಸ್ಟ್ ಮಾಡಬೇಕು,
ಉಮಂಗ ಕೊಡಬೇಕು. Don't worry, ಅದೆಲ್ಲ ಇಂಟ್ರ್ಯೂ ಎಲ್ಲ ಏನು ದೊಡ್ಡದೇನಲ್ಲ, ನೀನು ಮಾಡ್ತೀಯ. ನೀನು ಈ ತರಹ ಬೇರೆಯವರಿಗೆ ಉಮಂಗ ಕೊಡೋದ್ರಿಂದ ನಿನ್ನಲ್ಲಿ ಇನ್ನೂ ಹೆಚ್ಚಿಂದೇನಾಗುತ್ತೆ, ಉಮಂಗ ಉತ್ಸಾಹ ಹೆಚ್ಚಿಗೆ ಆಗುತ್ತೆ. ಬೇರೆಯವ್ರಿಗೆ ಕೊಡೋದ್ರಿಂದ ಅವ್ರು ಮುಂದುವರಿತಾರೆ ಅನ್ನೋದು ಈ ಭ್ರಮೆಯನ್ನು ತೆಗೆದುಹಾಕ್ಬೇಕು. ನಾವು ಬೇರೆಯವ್ರಿಗೆ ಕೊಡೋದ್ರಿಂದ ನಮ್ದು ಹೆಚ್ಚಿಗೆ ಆಗುತ್ತೆ. ಯಾಕೆ ಅಂದರೆ ಅವರಿಂದ ನಮಗೆ ಆಶೀರ್ವಾದ ಸಿಕ್ತು. ಸೊ ಅವಳು ಇಂಟರ್ವ್ಯೂನಲ್ಲಿ ಮಾಡಿ ಬಂದಾಗ ನೀನು ಹೇಳಿದ್ದಕ್ಕೆ ನಂಗೆ ತುಂಬ ಧೈರ್ಯ ಬಂತು ಅಂತ ಹೇಳಿದ್ಲೋ ಇಲ್ಲೋ, ಆ ಆಶೀರ್ವಾದ ನಮಗೆ ಸಿಕ್ಕಾಗ ನಾವು ಇನ್ನೂ ಏನಾಗ್ತೀವಿ, ಡೆವಲಪ್ಮೆಂಟ್ ಆಗ್ತಾ ಹೋಗ್ತೀವಿ.
ಯೂಶ್ವಲಿ ಏನಾಗುತ್ತೆ ಅಂತಂದರೆ, ಸಾಕಷ್ಟು ಫೋನ್ ಕಾಲ್ಸ್ ನನಗೂ ಬರ್ತವೆ. ಎಷ್ಟು ಫೋನ್ ಕಾಲ್ಸ್ ನಾನು ಎತ್ತಬೇಕು ಅನ್ನೋ ಒಂದು ಇದನ್ನಾಗ್ಬಿಡುತ್ತೆ. ಅಂದರೆ ನಾವು ಬೇರೆಯವ್ರಿಗೆ ಮಾತಾಡ್ತಾ ಹೋದರೆ ನನ್ನ ಟೈಮೇ ಉಳಿಯೋದಿಲ್ಲಲ್ಲ ನನ್ನ ಸೆಲ್ಫಿಗೋಸ್ಕರ ಅಂಥೇಳಿ ಆ ಟೈಮಲ್ಲಿ ಯೂಶ್ವಲಿ ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತೀವಿ. ಆದರೆ ನೀವು ಹೇಳಿದ ಕೇಳಿ ಸ್ವಲ್ಪ ಖುಷಿ ಆಯಿತು ನನಗೆ. ನಾನು ಅವರಿಗೆ ಉಮಂಗ್ ಉತ್ಸಾಹ ಅವರಿಗೆ ನಾನು ಹೆಚ್ಚು ಮಾಡಿದರೆ ಅದರ ಆಶೀರ್ವಾದ ಸಿಕ್ಕು ನಾನು ಕೂಡ ಇನ್ನೂ ಹೆಚ್ಚು ಹೆಚ್ಚು ಪ್ರಗತಿ ಹೊಂದ್ತೀನಿ ಅಂತ ಹೇಳಿ.
ಮಾನಸ ಎಲ್ಲರಿಗೂ ಅವ್ರು ಫೋನ್ ಮಾಡಂಗಿಲ್ಲಲ್ಲ.
ಓಕೆ.
ಅವರಿಗೆ ಎಲ್ಲಿ ಸಿಗುತ್ತೆ ಅವರಿಗೆ ಫೋನ್ ಮಾಡ್ತಾರೆ. ಉಮಂಗ ಉಲ್ಲಾಸ ಯಾರಲ್ಲಿ ಇರುತ್ತೆ, ಯಾರು ಕೊಡ್ತಾರೆ ಅವರಿಗೆ ಫೋನ್ ಮಾಡೋದು. ಅನ್ನೆಸೆಸರಿ ಎಲ್ಲರೂ ಎಲ್ಲರಿಗೂ ಫೋನನ್ನು ಮಾಡೋದಿಲ್ಲ, ಮತ್ತೆ ಆ ವಿಷಯವನ್ನ ಹಂಚ್ಕೊಳಂಗೂ ಇಲ್ಲ. ನೆಗೆಟಿವ್ ಅನ್ನ ಹರಡುವಂಥವರಿಗೆ ಅವ್ರ ಜೊತೆಗೆ ಅವ್ರು ವಿಂಗಲ್ಲೂ ಆಗೋದಿಲ್ಲ. ಹಾಗಂದ್ಮೇಲೆ ನಮಗೆ ಬೇರೆಯವರಿಗೆ ಸಹಾಯ ಮಾಡುವಂತಹ ಗುಣ ಆ ಭಗವಂತ ನಮ್ಗೆ ಕೊಟ್ಟಿದ್ದಾರೆ. ಅನೇಕರು ನಮಗೆ ಫೋನ್ ಮಾಡ್ತಿದ್ದಾರೆ ಅಂದರೆ ಫಸ್ಟ್ ನಾವು ಆ ಭಗವಂತನಿಗೆ ಧನ್ಯವಾದಗಳನ್ನು ಅರ್ಪಿಸ್ಬೇಕು.
Thanks. Beautiful.
At least ನಾನು ಈ ಭೂಮಿಯಲ್ಲಿ ಹುಟ್ಟಿದ್ದಕ್ಕೆ 4 ಜನರಿಗೆ ಉಪಯೋಗನಾದರೂ ಬಂದಿದ್ದೀನಲ್ಲ, ಸತ್ತಾಗ ಆ 4 ಜನನಾದರೂ ಬರ್ತಾರಲ್ವಾ ನನಗೆ.
Wonderful.
ನಾನು ಮುಂದುವರಿತೀನೋ ಇಲ್ಲೋ ಗೊತ್ತಿಲ್ಲ ನನಗೆ, ಅಟ್ಲೀಸ್ಟ್ ಅವರಿಗೆ ಮನಸ್ಥೈರ್ಯವನ್ನು ಕೊಡುವಂತಹ ಗುಣ ಇದೆಯಲ್ಲ, ನಿಮ್ಮನ್ನು ಬೆಳೆಸುತ್ತೆ. ಆ ಒಂದು ಗುಣ ತಗೊಳೋದ್ರಿಂದ ಖಿನ್ನತೆಯಿಂದ ನಾವು ದೂರ ಆಗೋಕ್ಕೆ ಸಾಧ್ಯ. ಇವೆಲ್ಲ ಟಿಪ್ಸ್ಗಳೇ ಇವು. ಮೊದಲು ನಾನು ಉಮಂಗದಲ್ಲಿ ಇರಬೇಕು, ಬೇರೆಯವರಿಗೂ ಏನು ಮಾಡಬೇಕು, ಉಮಂಗ ಉಲ್ಲಾಸದಲ್ಲಿ ತರಬೇಕು.
ಉಮಂಗದಲ್ಲಿ ತರಬೇಕು.
ಕೆಲವರು ಅಯ್ಯೋ ಅವ್ರನ್ನೆಲ್ಲ ನಾನು ಬೆಳೆಸ್ಬಿಟ್ರೆ ನಾನು ಹಿಂದಕ್ಕೆ ಹೋಗ್ಬಿಡ್ತೀನಿ, ಇದೆಲ್ಲ ಭ್ರಮೆ. ಇದು ನಿಮ್ಮದು ಏನಿದೆ ಸಾಧನೆ ಅದು ನಿಮ್ಮ ಹತ್ರ ಇರುತ್ತೆ. ಈಗ ನೀವು ಬೆಳೆಸ್ಲಿಲ್ಲ ಅಂತ ತಿಳ್ಕೊಳ್ಳಿ ಅವರನ್ನು, ಬೇರೆಯವ್ರು ಬೆಳೆಸೋದಿಲ್ಲೇನು?
ಅವ್ರು ಬೆಳೆದೇ ಬೆಳೀತಾರೆ, ಅವ್ರು.
ಎಂದಾದರೂ ಬೆಳೀತಾರೆ. ಒಂದು ಅವಕಾಶ ಇತ್ತು ನಿಮಗೆ ಅವರನ್ನು ಬೆಳೆಸೋಕ್ಕೆ, ನಿಮಗೊಂದು ಅವಕಾಶ ಇತ್ತು. ಆ ಅವಕಾಶ ನೀವು ತಪ್ಪಿಸ್ಕೊಂಡಿದ್ದೀರಲ್ಲ. ಕೊನೆವರೆಗೂ ಅವರು ನಿಮ್ಮನ್ನು ನೆನಪಿನಲ್ಲಿ ಇಟ್ಕೊಂತಿದ್ರಲ್ವಾ, ಅವರಿಂದ ನನಗೆ ಇವತ್ತು ನನ್ನ ಜೀವನನೇ ಏನಾಯಿತು, ಟರ್ನಿಂಗ್ ಪಾಯಿಂಟ್ ಆಯಿತು ಅಂತ. ಆ ಅವಕಾಶಗಳು ಬಂದಾಗ ನಾವು ಉಪಯೋಗ ಮಾಡ್ಕೋಬೇಕು ಅಂತ.
ಇಷ್ಟೊತ್ತು ತಾವು ಖಿನ್ನತೆಯಿಂದ ದೂರ ಆಗುವ ಬಗ್ಗೆ ಟಿಪ್ಸ್ ಹೇಳ್ಕೊಟ್ರಿ.
ಗಾಸಿಪ್ಸ್, ರೂಮರ್ಸ್ ಅದರೆಡೆಗೆ ನಾವು ನಮ್ಮ ಚಿಂತನೆ ಮಾಡಬಾರ್ದು, ಬೇರೆಯವರನ್ನು ಕೇಳಬಾರ್ದು ಅಂತ ಹೇಳಿದ್ರಿ. ಪಾಸಿಟಿವ್ ಆ್ಯಟಿಟ್ಯೂಡ್ ಇಟ್ಕೊಂಡು ಮುಂದೆ ಸಾಗಬೇಕಂತ ಹೇಳಿದ್ರಿ. ತಮಗೆ ತುಂಬ ಹೃದಯ ಧನ್ಯವಾದಗಳು ಅಕ್ಕರೆ.
ಓಂ ಶಾಂತಿ.
ವೀಕ್ಷಕರೇ, ನಾವು ಮುಂದುವರಿಯೋಣ, ಬೇರೆಯವರನ್ನು ಮುಂದುವರಿಸೋಣ. ಒಂದು ಪಾಸಿಟಿವ್ ಆ್ಯಟಿಟ್ಯೂಡ್ ಇಟ್ಕೊಳ್ಳೋಣ, ಬೇರೆಯವ್ರನ್ನ ಉಮ್ಮಂಗ ಉತ್ಸಾಹದಿಂದ ಮುಂದುವರಿಸೋಣ. ಬೇರೆಯವ್ರನ್ನ ಮುಂದುವರಿಸೋದ್ರಿಂದ ನಮಗೆ ಆಶೀರ್ವಾದ ಸಿಗತ್ತೆ. ಅದರಿಂದ ನಾವು ಇನ್ನೂ ಹೆಚ್ಚು ಹೆಚ್ಚು ಪ್ರಗತಿಯನ್ನು ಹೊಂದ್ತೇವೆ. ಮತ್ತೊಂದು ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ.